ಮಾತಾಡಬಾರ್ದು ಅಂತ ರೂಲ್ ಬುಕ್ ಅಲ್ಲಿ ಇದ್ರೆ ತೋರಿಸಿ, ನಾನು ಮಾತಾಡಲ್ಲ.
ಬೇಗ ಬನ್ನಿ.
ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ ಎನಿಸಿಕೊಂಡಿರುವ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಗ್ರ್ಯಾಂಡ್ ಓಪನಿಂಗ್ ಭಾನುವಾರ ಅದ್ಧೂರಿಯಾಗಿ ನೆರವೇರಿದೆ. ಈ ಸಲದ ಶೋನಲ್ಲಿ ಯಾರೆಲ್ಲ ಭಾಗವಹಿಸಲಿದ್ದಾರೆ ಎಂಬ ಕೌತುಕವು ತಣಿದಿದೆ. ಸ್ವರ್ಗ ನರಕದ ಮನೆಯ ದರ್ಶನವು ವೀಕ್ಷಕರ ಕಣ್ಣಿಗೆ ಬಿದ್ದಿದೆ. ನೆಚ್ಚಿನ ಸ್ಪರ್ಧಿಗಳ ಬಗ್ಗೆ ವೀಕ್ಷಕರು ಖುಷಿ ವ್ಯಕ್ತಪಡಿಸುತ್ತಿದ್ದಾರೆ. ಬೇರೆ ಬೇರೆ ವ್ಯಕ್ತಿತ್ವವುಳ್ಳ ಹದಿನೇಳು ಸ್ಪರ್ಧಿಗಳು ಈಗ ಒಂದೇ ಮನೆಯಲ್ಲಿ ಇದ್ದಾರೆ. ಕಲರ್ಸ್ ಕನ್ನಡ ವಾಹಿನಿ ರಿಲೀಸ್ ಮಾಡ್ತಾ ಇರುವಂತಹ ಪ್ರೋಮೋಗಳು ಒಂದಕ್ಕಿಂತ ಒಂದು ಕುತೂಹಲ ಸೃಷ್ಟಿ ಮಾಡ್ತಾ ಇದೆ. ಮೂರನೇ ಕಂಟೆಸ್ಟೆಂಟ್ ಆಗಿ ಬಿಗ್ ಬಾಸ್ ಮನೆಯೊಳಗಡೆ ಎಂಟ್ರಿ ಕೊಟ್ಟಿರುವ Dhanraj Achar ಅವರಿಂದ ಹೊಟ್ಟೆ ಹುಣ್ಣಾಗುವಷ್ಟು ನಗು ಸಿಗೋದು ಖಂಡಿತ. ಯಾಕಂದ್ರೆ ಬಿಗ್ ಬಾಸ್ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಬಿಗ್ ಬಾಸ್ಗೆನೆ ಮೈಕ್ ಸರಿಯಾಗಿ ಹಾಕೊಳ್ಳಿ ಅಂತ ಹೇಳಿರುವ ಮೊದಲ ಸ್ಪರ್ಧಿ ಧನರಾಜ್ ಆಚಾರ್ಯ ಅವರು. ಹೀಗಂತ ನಾವು ಹೇಳ್ತಾ ಇಲ್ಲ, ಸ್ವತಃ ಬಿಗ್ ಬಾಸ್ ಅವರೇ ಹೇಳ್ತಿದ್ದಾರೆ. ಬಿಗ್ ಬಾಸ್ ಗ್ರ್ಯಾಂಡ್ ಪ್ರೀಮಿಯರ್ ವೇಳೆ ಸುದೀಪ್ ಅವರು ಧನರಾಜ್ ಅವರಿಗೆ ಜಿಂಕೆ ಅಂತ ಕರೆದಿದ್ರು. ಇದೀಗ ಬಿಗ್ ಬಾಸ್ ಮನೆಯೊಳಗಡೆ ಬಿಗ್ ಬಾಸ್ ಕೂಡ ಧನರಾಜ್ ಆಚಾರ್ಯ ಅವರನ್ನ ಜಿಂಕೆ ಅಂತಲೇ ಪರಿಗಣಿಸ್ತಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಮೊದಲ ದಿನವೇ ಚೈತ್ರ ಕುಂದಾಪುರ ಅವರ ಧ್ವನಿ ಜೋರಾಗಿ ಕೇಳಿ ಬರ್ತಾ ಇದೆ. ಸ್ವರ್ಗದ ಎಲ್ಲಾ ಕೆಲಸವನ್ನ ಬಿಗ್ ಬಾಸ್ ನರಕದ ಸ್ಪರ್ಧಿಗಳಿಗೆ ನೀಡಿದ್ದು, ಕ್ಲೀನಿಂಗ್ ಮಾಡೋ ವೇಳೆ ಚೈತ್ರ ಕುಂದಾಪುರ ಹಾಗೂ ಉಗ್ರಂ ಮಂಜುವಿನ ನಡುವೆ ಮಾತಿನ ಯುದ್ಧ ನಡೆದಿದೆ. ಈ ಯುದ್ಧ ಎಲ್ಲಿವರೆಗೂ ತಲುಪುತ್ತೋ ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಮೊದಲ ದಿನವೇ ಶೀತಲ ಸಮರವಾದಂತಿದೆ. ಬಿಗ್ ಬಾಸ್ ಮನೆಯಲ್ಲಿ ಒಟ್ಟು ಹದಿನೈದು ಜನ ಸ್ಪರ್ಧಿಗಳಿದ್ದು, ಹತ್ತು ಜನ ಸ್ವರ್ಗದಲ್ಲಿ, ಏಳು ಜನ ನರಕದಲ್ಲಿದ್ದಾರೆ. ಸದ್ಯ ಇವರೆಲ್ಲರ ಪೈಕಿ ಮನೆಯಲ್ಲಿ ಬಹಳ ಸದ್ದು ಮಾಡುವ ಸ್ಪರ್ಧಿಗಳು ಎಂದು ಈಗಾಗಲೇ ವೀಕ್ಷಕರಲ್ಲಿ ಭಾರೀ ಭರವಸೆ ಮೂಡಿಸಿರುವವರು ಚೈತ್ರ ಕುಂದಾಪುರ ಮತ್ತು Lawyer Jagadhish. ಅಸಲಿಗೆ ಈ ಇಬ್ಬರು ರೆಬಲ್ ಸ್ಪರ್ಧಿಗಳಾಗಿ ಎದುರು ಬದುರು ಆಡುತ್ತಿರುವುದೇ ವೀಕ್ಷಕರಿಗೆ ಅಸಲಿ ಆಟ ಈಗ ಶುರು ಎಂಬ ಪದವನ್ನು ಪದೇ ಪದೇ ನೆನಪಿಸುವಂತಿದೆ. ಒಂದೇ ಸೂರಿನಡಿ ಇವರಿಬ್ಬರು ಪೈಪೋಟಿಗೆ ಇಳಿದರೆ ಅಲ್ಲಿ ಗತ್ತು ಗಮ್ಮತ್ತು ಕಾಣಿಸುವುದಿಲ್ಲ ಎಂಬುದು ಹಲವರಿಗೆ ತಿಳಿದಿದೆ. ಹೀಗಾಗಿ ಮುಂಬರುವ ಟಾಸ್ಕ್ನಲ್ಲಿ ಚೈತ್ರ ಮತ್ತು ಜಗದೀಶ್ ನಡುವಿನ ಮಾತಿನ ಜ್ವಾಲೆ ಸ್ಫೋಟಗೊಳ್ಳುವುದರಲ್ಲಿ ಕಿಂಚಿತ್ತೂ ಅನುಮಾನವೇ ಇಲ್ಲ ಎಂಬುದು ಸದ್ಯ ವೀಕ್ಷಕರಿಗೆ ತಿಳಿದಿರುವ ಸಂಗತಿ. ಚೈತ್ರ ಕುಂದಾಪುರ ಅವರ ಜೊತೆ ಗೋಲ್ಡ್ ಸುರೇಶ್ ಕೂಡ ಧ್ವನಿ ಎತ್ತುವ ನಿರೀಕ್ಷೆಗಳು ಹೆಚ್ಚಿದೆ. ಮುಂದಿನ ದಿನಗಳಲ್ಲಿ ಈ ಶೋ ಯಾವ ರೀತಿ ತಿರುವು ಪಡೆದುಕೊಳ್ಳುತ್ತೆ ಎಂಬುದನ್ನ ಕಾದ್ನೋಡ್ಬೇಕಾಗಿದೆ.